ಇವತ್ತಿನ ಪ್ರಪಂಚದಲ್ಲಿ ಈ ಎರಡು ವಿಚಾರಗಳು ಸಂಪೂರ್ಣವಾಗಿ ಉಪಯೋಗ ಆಗ್ತಿಲ್ಲ. ಮಾನಸಿಕ ಖಿನ್ನತೆಗೆ ಇದೇ ಮುಖ್ಯ ಕಾರಣ. ನೀವು ಕೇವಲ ದೈಹಿಕ ಕೆಲಸ ಮಾಡೋದಿದ್ರೆ ನೀವೊಂಥರ ತಿಂತೀರಿ, ಮಾನಸಿಕ ಕೆಲಸ ಮಾಡ್ತಿದ್ರೆ ಬೇರೆ ಥರ. ಹೀಗಾಗಿ ಸರಿಯಾದ ರೀತಿಯ ಆಹಾರ ಸೇವನೆ ಅವಶ್ಯಕವಾಗುತ್ತೆ. ಇದರರ್ಥ ಏನಂದ್ರೆ ನೀವು ಅನಾರೋಗ್ಯದಲ್ಲಿದ್ದೀರಿ ಅಂತ, ಅಥವಾ ಶೀಘ್ರವಾಗಿ ನೀವು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಆ ದಿಕ್ಕಿನಲ್ಲಿ ಸಾಗ್ತಿದ್ದೀರಿ ಅಂತ. ಇದನ್ನು ಸಾಧಿಸಿದರೆ ಜೀವನನ ಸಂಪೂರ್ಣವಾಗಿ ಜೀವಿಸುವ ಪರಿಪೂರ್ಣ ಮನುಷ್ಯರು ಇರ್ತಾರೆ. Health ಅನ್ನೋ ಪದಕ್ಕೆ ಮೂಲ ಹೋಲ್ ಅಥವಾ ಪರಿಪೂರ್ಣ ಅಂತ. ಆರೋಗ್ಯಕರ ಭಾವನೆ ಅಂದರೆ ಪರಿಪೂರ್ಣವಾಗಿರೋದು, ನಮ್ಮೊಳಗೆ ಒಂದು ಥರದ ಪರಿಪೂರ್ಣತೆಯ ಭಾವ ಅನುಭವಿಸೋದು. ಇದಾಗಬೇಕಂದ್ರೆ ನಮ್ಮ ದೇಹ ಜೀವಂತಿಕೆಯಿಂದ ಇರಬೇಕು, ನಮ್ಮ ದೈಹಿಕ ಶಕ್ತಿ ಹುರುಪಿನಿಂದಿರಬೇಕು, ನಮ್ಮ ಮನಸ್ಸು ಖುಷಿ ಖುಷಿಯಾಗಿರಬೇಕು, ಭಾವನೆಗಳು ಉತ್ಸಾಹಪೂರ್ಣವಾಗಿರಬೇಕು. ಆಗ ಮಾತ್ರ ನಿಮಗೆ ಪರಿಪೂರ್ಣತೆಯ ಭಾವ ಉಂಟಾಗುತ್ತೆ. ಮೂಲಭೂತವಾಗಿ ಮನುಷ್ಯರಲ್ಲಿ ಒಂದು ನಿರ್ದಿಷ್ಟ ಪ್ರಮಾಣದ ಶಕ್ತಿನ ಚಟುವಟಿಕೆಗೆ, ಇನ್ನೊಂದು ಪ್ರಮಾಣನ ಬುದ್ಧಿಶಕ್ತಿಗೆ, ಇನ್ನೊಂದು ಸ್ವಲ್ಪ ಪ್ರಮಾಣನ ಭಾವನೆಗಳಿಗೆ ಈ ತರಹ ನಿಗದಿ ಮಾಡಿ ವಿಂಗಡಣೆ ಮಾಡಲಾಗಿದೆ. ಇದು ವ್ಯಕ್ತಿಯಿಂದ ವ್ಯಕ್ತಿಗೆ ಬದಲಾಗುತ್ತೆ. ಆದರೆ ಸಾಮಾನ್ಯವಾಗಿ ದೈಹಿಕ ಕ್ರಿಯೆ ಮತ್ತು ಭಾವನಾತ್ಮಕ ಆಯಾಮ ಇವೆರಡೂ ವಿಷಯಗಳು ಇಂದಿನ ಪ್ರಪಂಚದಲ್ಲಿ ನಿರುಪಯೋಗವಾಗಿಬಿಟ್ಟಿವೆ.
These are two things which are going completely unused in today's world.
ಮಾನಸಿಕ ಖಿನ್ನತೆಗೆ ಇದು ಮೂಲ ಕಾರಣ. ನಿಜವಾಗ್ಲೂ ಎಲ್ಲ ತರಹದ ಮಾನಸಿಕ ಅಸ್ವಸ್ಥತೆಯಿಂದ ಬಳಲುವ ಬಹಳಷ್ಟು ಮಕ್ಕಳನ್ನು ನನ್ನ ಹತ್ರ ಕರ್ಕೊಂಡು ಬರ್ತಾರೆ. ನಾನು ಮೊದಲು ಹೇಳೋದಂದ್ರೆ ಅವರಿಗೆ ಇಷ್ಟ ಆಗೋ ಆಟ, ಈಜು, ಟೆನ್ನಿಸ್ ಮತ್ತು ಸಂಗೀತ ಅವರಿಗೆ ಕೊಡಿ ಅಂತ. ಈ ಎರಡು ವಿಷಯಗಳನ್ನು ಅವರ ಜೀವನದಲ್ಲಿ ತಂದರೆ 3 ತಿಂಗಳೊಳಗೆ ಹೆಚ್ಚಿನ ಮಕ್ಕಳು 80ರಿಂದ 85 ಭಾಗ ಅದ್ಭುತವಾಗಿ ಚೇತರಿಸಿಕೊಳ್ತಾರೆ. ಯಾಕಂದರೆ ತಮ್ಮ ಭಾವನಾತ್ಮಕ ಆಯಾಮಕ್ಕೆ ಅಭಿವ್ಯಕ್ತಿ ಕೊಡದೇ ಇದ್ದರೆ ಮತ್ತು ದೇಹಕ್ಕೆ ಸಾಕಷ್ಟು ಶ್ರಮ ಕೊಡದೇ ಇದ್ದರೆ ಅವರು ನಿಶ್ಚಿತವಾಗಿ ಖಿನ್ನತೆಗೆ ಒಳಗಾಗ್ತಾರೆ. ಇವತ್ತು ಹೇಗಾಗಿದೆ ಅಂದರೆ ಸೂರ್ಯೋದಯನ ಮತ್ತು ಸೂರ್ಯಾಸ್ತನ ಫೋನ್ ಸ್ಕ್ರೀನ್ ಮೇಲೆ ನೋಡ್ತಾರೆ. ಹೌದು, ನಮ್ಮ ಜೀವನಕ್ಕೆ ಆಧಾರ ಆಗಿರೋ ಮತ್ತು ಅದನ್ನು ನಿರ್ವಹಿಸೋ ಎಲ್ಲದರ ಸಂಪರ್ಕನ ನಾವು ಕಳ್ಕೊಳ್ತಾ ಇರೋದು ಭವಿಷ್ಯದಲ್ಲಿನ ಗಂಭೀರ ಸವಾಲು. ಆದರೆ ನಿಮಗೆ ಮಕ್ಕಳಿದ್ರೆ ಈ ಒಂದು ವಿಷಯನ ನೀವು ಮಾಡಬಹುದು. ರಜೆ ಬಂದರೆ ಅವರನ್ನು ಮುಂಬೈ, ಬೆಂಗಳೂರು, ದುಬೈ ಇಂಥ ಸ್ಥಳಕ್ಕೆ ಕರ್ಕೊಂಡು ಹೋಗಬೇಡಿ. ಅವರನ್ನು ಕಾಡಿಗೆ ಕರ್ಕೊಂಡು ಹೋಗಿ, ಅಲ್ಲಿ ಓಡಾಡ್ಲಿಕ್ಕೆ ಬಿಡಿ. ಅಥವಾ ಅವರನ್ನು ಸಣ್ಣ ಬೋಟ್ನಲ್ಲಿ ಕರ್ಕೊಂಡು ಹೋಗಿ. ಅವರನ್ನು ಪ್ರಕೃತಿಗೆ ಸ್ವಲ್ಪ ಮಟ್ಟಿಗಾದರೂ ತೆರೆದಿಡೋ ಅವಶ್ಯಕತೆ ಇದೆ. ಮಕ್ಕಳು ಎಷ್ಟು ಸಂಭ್ರಮ ಪಡ್ತಾರೆ, ತೊಡಗಿಸ್ಕೊಳ್ತಾರೆ ಅನ್ನೋದನ್ನ ನೀವೇ ನೋಡ್ತೀರಿ. ನೀವಿದನ್ನು ತಿಳ್ಕೋಬೇಕು. ನಿಮ್ಮ ಶಾರೀರಿಕ ಮತ್ತು ಮಾನಸಿಕ ಆರೋಗ್ಯನ ನೀವು ಪ್ರಕೃತಿಯ ಮೂಲ ತತ್ವಗಳಾದ ನೀರು, ಮಣ್ಣು, ಬೆಳಕು ಮತ್ತು ಆ ಥರದ ವಸ್ತುಗಳ ಜೊತೆ ಸಂಪರ್ಕದಲ್ಲಿದ್ದರೆ ಅತ್ಯಂತ ಸುಲಭವಾಗಿ ನಿರ್ವಹಿಸಬಹುದು. ನೀವು ಹೆಚ್ಚೆಚ್ಚು ತೆರೆದುಕೊಳ್ತಾ ಹೋದಂತೆ ಶಾರೀರಿಕವಾಗಿ ಮತ್ತು ಮಾನಸಿಕವಾಗಿ ನೀವು ಹೆಚ್ಚು ಸಮತೋಲನದಲ್ಲಿ ಇರ್ತೀರಿ. ಇದು ಪ್ರತಿಯೊಬ್ಬರಿಗೂ ಆಗಬೇಕು.
ಈ ದೇಶದಲ್ಲಿ ನಾವು ಆಹಾರನ ಯಾವ ರೀತಿ ನಿಭಾಯಿಸ್ತೀವಂದ್ರೆ, ನೀವು ಬರೀ ದೈಹಿಕ ಶ್ರಮದ ಕೆಲಸ ಮಾಡ್ತಿದ್ರೆ ನೀವು ಒಂಥರ ಊಟ ಮಾಡ್ತೀರಿ, ಮಾನಸಿಕ ವಿಷಯಗಳಿಗೆ ಮತ್ತೊಂಥರ. ಆದರೆ ಇವತ್ತು ನಾವು ಯಾರೂ ಆ ಪರಿಸ್ಥಿತಿಯಲ್ಲಿಲ್ಲ. ನಮಗೆ ಎರಡೂ ಬೇಕು. ನಾವು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಸಮರ್ಥರಾಗಿರಬೇಕು, ಹೌದು ತಾನೇ? ದೈಹಿಕ ಕೆಲಸ ಮತ್ತು ಮಾನಸಿಕ ಕೆಲಸದ ಪ್ರತ್ಯೇಕತೆ ಹೋಗಿಬಿಟ್ಟಿದೆ. ನಾವೆಲ್ಲರೂ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಚೆನ್ನಾಗಿರಬೇಕು. ಹೀಗಾಗಿ ಸರಿಯಾದ ಆಹಾರ ತಿನ್ನೋದು ಅತ್ಯಂತ ಅವಶ್ಯಕ. ವಿಶೇಷವಾಗಿ ಹಲವು ಸಕಾರಾತ್ಮಕವಾಗಿರುವ ಆಹಾರಗಳನ್ನು, ವಿಶೇಷವಾಗಿ ಬೂದುಗುಂಬಳಕಾಯಿನ. ನೀವು ಪ್ರತಿದಿನ ಬೂದುಕುಂಬಳದ ಒಂದು ಲೋಟ ರಸ ಕುಡಿದ್ರೆ ನಿಮ್ಮ ಬುದ್ಧಿಶಕ್ತಿ ಹೆಚ್ಚೋದನ್ನು ನೀವೇ ನೋಡ್ತೀರಿ. ನೀವು ಈಗಿರೋದಕ್ಕಿಂತ ಮಾನಸಿಕವಾಗಿ ಹೆಚ್ಚು ತೀಕ್ಷ್ಣರಾಗ್ತೀರಿ. ವಿಶೇಷವಾಗಿ ಮಕ್ಕಳು ಬೂದುಕುಂಬಳದ ರಸನ ಕುಡಿಬೇಕು. ದಿನ ಬೂದುಕುಂಬಳದ ರಸ ಕುಡಿಯೋದ್ರಿಂದ ನಿಮ್ಮ ಮನಸ್ಸು ನಿಶ್ಚಿತವಾಗಿ ಸ್ಪಷ್ಟ ಮತ್ತು ತೀಕ್ಷ್ಣವಾಗುತ್ತೆ. ಇದನ್ನು ಹಲವಾರು ವಾರಗಳಲ್ಲೇ ನೀವು ಗಮನಿಸಬಹುದು. ನೀವು ಕಾಫಿ ಕುಡಿದ್ರೆ ಅದು ನಿಮಗೆ ಶಕ್ತಿ ಜೊತೆ ತಳಮಳನೂ ಕೊಡುತ್ತೆ. ಅದೇ ನೀವು ಒಂದು ಗ್ಲಾಸ್ ಬೂದುಕುಂಬಳದ ರಸ ಕುಡಿದ್ರೆ ಅದು ನಿಮಗೆ ಅಪಾರ ಶಕ್ತಿ ಕೊಡುತ್ತೆ. ಅದರ ಜೊತೆಗೆ ಅದು ನಿಮ್ಮನ್ನು ಬಹಳ ಶಾಂತ ಸ್ಥಿತಿಯಲ್ಲಿಡುತ್ತೆ. ದಿನವೂ ಜೇನುತುಪ್ಪದ ಸೇವನೆಯೂ ನಿಮಗೆ ಅದ್ಭುತವಾದ ವಿಷಯಗಳನ್ನು ಮಾಡಬಹುದು. ವಿಶೇಷವಾಗಿ ನಿಮ್ಮ ಮನೆಯಲ್ಲಿ ಮಕ್ಕಳಿದ್ರೆ ನಿಮ್ಮ ಮನೆಯಲ್ಲಿ ಜೇನುತುಪ್ಪ ಸೇವಿಸುವ ಅಭ್ಯಾಸ ಮಾಡಿಕೊಳ್ಳಿ. ದಿನ ಜೇನುತುಪ್ಪ ಸೇವಿಸೋದ್ರಿಂದ ಮಾನಸಿಕ ಸ್ಥಿರತೆ, ದೈಹಿಕ ಯೋಗಕ್ಷೇಮ, ಚೈತನ್ಯ ಇವೆಲ್ಲ ತುಂಬ ಹೆಚ್ಚುತ್ತವೆ. ನಿಮಗೆ ಗೊತ್ತಾ, ನಿಮ್ಮ ದೇಹದಲ್ಲಿ ನಡೆಯೋ ಸ್ವಚ್ಛತಾ ಪ್ರಕ್ರಿಯೆ ಕರುಳನ್ನು ಖಾಲಿ ಮಾಡೋದಿರಬಹುದು, ಮೂತ್ರಕೋಶನ ಖಾಲಿ ಮಾಡೋದಿರಬಹುದು, ಅಥವಾ ಉಸಿರು ಬಿಡೋದು, ಅಥವಾ ಬೆವರು, ಇವೆಲ್ಲ ದೇಹನ ಸ್ವಚ್ಛ ಮಾಡೋ ಬೇರೆ ಬೇರೆ ದಾರಿಗಳು. ಇವೆಲ್ಲದರಲ್ಲೂ ಎಲ್ಲರ ದೇಹದ ಸಾಮರ್ಥ್ಯ ಬೇರೆ ಬೇರೆ ಮಟ್ಟದಲ್ಲಿರುತ್ತೆ. ನಿಮ್ಮ ಆರೋಗ್ಯ ಚೆನ್ನಾಗಿದ್ರೆ, ನಿಮ್ಮ ಆರೋಗ್ಯ ತುಂಬ ಚೆನ್ನಾಗಿದ್ದು ಮತ್ತು ನೀವು ಸರಿಯಾದ ಆಹಾರ ತಿಂತಾ ಇದ್ರೆ, ನೀವು ನಿಮ್ಮ ಕರುಳನ್ನು ಖಾಲಿ ಮಾಡುವಾಗ ಒಂದು ಕಣವೂ ನಿಮ್ಮ ಕರುಳಲ್ಲಿ ಉಳಿಬಾರ್ದು, ಎಲ್ಲವೂ ಹೊರಟೋಗ್ಬೇಕು. ಯೋಗದಲ್ಲಿ ಕರುಳು ಸ್ವಚ್ಛವಾಗಿಡುವುದು ತುಂಬ ಮುಖ್ಯ. ಇಲ್ಲದಿದ್ರೆ ಅದು ನಿಮ್ಮ ತಲೆಗೆ ಏರುತ್ತೆ. ನಿಜವಾಗ್ಲೂ ಕರುಳು ಸ್ವಚ್ಛ ಇಲ್ಲದೆ ಇರೋದಕ್ಕೂ ಮತ್ತು ಮಾನಸಿಕ ಕ್ಷೋಭೆಗೂ ನೇರವಾದ ಸಂಬಂಧ ಇದೆ. ಯೋಗ ಪದ್ಧತಿ ಜೀವನಾನ ಅರ್ಥೈಸಿರೋ ಪ್ರಕಾರ ನಿಮಗೆ ಎಚ್ಚರವಾದ 20 ನಿಮಿಷಗಳಲ್ಲಿ ನಿಮ್ಮ ಕರುಳು ಪೂರ್ತಿಯಾಗಿ ಖಾಲಿ ಆಗದಿದ್ರೆ ಅದರ ಅರ್ಥ ನೀವು ಅನಾರೋಗ್ಯದಿಂದ ಬಳಲ್ತಾ ಇದ್ದೀರಾ ಅಥವಾ ಶೀಘ್ರವಾಗಿ ಆ ಘಟ್ಟ ತಲುಪುತ್ತೀರಿ ಅಂತ. ದೈಹಿಕವಾಗಿ ಅಥವಾ ಮಾನಸಿಕವಾಗಿ ಅದು ಯಾವುದು ಬೇಕಾದರೂ ಆಗಬಹುದು. ಯಾವುದು ನಿಮ್ಮಲ್ಲಿ ದುರ್ಬಲವಾಗಿದೆಯೋ ಅದು ಮೊದಲು ಒಡೆಯುತ್ತೆ. ಆಯುರ್ವೇದಿಕ್ ಡಾಕ್ಟರ್ ಹತ್ರ ಹೋದರೆ ನಿಮ್ಮ ಸಮಸ್ಯೆ ಏನೇ ಇರಲಿ ಮೊದಲು ನಿಮ್ಮ ಹೊಟ್ಟೆ ಖಾಲಿ ಮಾಡಿಸ್ತಾರೆ. ಯಾಕಂದ್ರೆ ಕರುಳನ್ನು ಸ್ವಚ್ಛವಾಗಿಡೋದು ತುಂಬಾ ಮುಖ್ಯ.
ಈಗ ಸದ್ಯಕ್ಕೆ ನೀವು ಉಪಯೋಗ ಮಾಡ್ತಿರೋದು ಈ ನಾಲ್ಕೇ ವಿಷಯಗಳು: ನಿಮ್ಮ ದೇಹ, ಮನಸ್ಸು, ಭಾವನೆ, ನಿಮ್ಮ ಶಕ್ತಿ. ಈ ನಾಲ್ಕನ್ನು ನೀವು ಚೆನ್ನಾಗಿ ನಿರ್ವಹಿಸಿದರೆ ಇವು ನಿಮಗೆ ನಿರ್ದಿಷ್ಟ ಮಟ್ಟದ ಜೀವನನ ಸೃಷ್ಟಿಸುತ್ತವೆ. ನೀವು ಆರೋಗ್ಯಕರ ದೇಹ ಹೊಂದಿದ್ರೆ ನೀವೊಂದು ರೀತಿಯಲ್ಲಿ ಬದುಕ್ತೀರಿ. ನಿಮಗೆ ಸ್ಥಿರವಾದ ಮತ್ತು ತೀಕ್ಷ್ಣವಾದ ಬುದ್ಧಿ ಇದ್ದರೆ ನೀವು ಮತ್ತೊಂದು ರೀತಿ ಬದುಕ್ತೀರಿ. ನಿಮ್ಮ ಭಾವನೆಗಳು ಸ್ಥಿರವಾಗಿ ಮತ್ತು ಉತ್ಸಾಹದಿಂದ ಇದ್ದರೆ ನೀವು ಮತ್ತೊಂದು ರೀತಿ ಬದುಕ್ತೀರಿ. ನಿಮ್ಮಲ್ಲಿ ಲವಲವಿಕೆ ಮತ್ತು ಸಮತೋಲನದಲ್ಲಿರೋ ಶಕ್ತಿ ತುಂಬಿದ್ರೆ ನೀವು ಮತ್ತೊಂದು ರೀತಿಯಲ್ಲಿ ಬದುಕ್ತೀರಿ. ಈಗ ಹೆಚ್ಚಿನ ಮನುಷ್ಯರು ತಮ್ಮ ಜೀವನದಲ್ಲಿ ಬೇರೆ ಬೇರೆ ಮಟ್ಟದ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅವರಿಗೆ ಈ ನಾಲ್ಕು ಸಂಗತಿಗಳು ಒಳ್ಳೆಯ ಸ್ಥಿತಿಯಲ್ಲಿ ಇರಬೇಕಾಗುತ್ತೆ. ಹಾಗಾಗಿ Inner Engineering ಮನುಷ್ಯ ಜೀವಿಗೆ ದೈಹಿಕ ಆರೋಗ್ಯ, ಮಾನಸಿಕ ಶಾಂತಿ, ಆನಂದ, ಭಾವನಾತ್ಮಕ ಸ್ಥಿರತೆ ಮತ್ತು ಉಲ್ಲಾಸ ಮತ್ತು ಲವಲವಿಕೆಯಿಂದ ತುಂಬಿರೋ ಪ್ರಾಣಶಕ್ತಿ ಮತ್ತು ಆಂತರಿಕ ಸಮತೋಲನ ಒದಗಿಸೋ ಪ್ರಯತ್ನ ಮಾಡ್ತಿದೆ. ಇದನ್ನು ಸಾಧಿಸಿದರೆ ಜೀವನನ ಸಂಪೂರ್ಣವಾಗಿ ಜೀವಿಸೋ ಪರಿಪೂರ್ಣ ಮನುಷ್ಯರು ಇರ್ತಾರೆ.